ಲಾಸ್ ಆದ್ರೂ ಅವ್ರಿಗೆ ರೊಕ್ಕ ಬರ್ತೈತಿ, ಗೋರ್ಮೆಂಟ್ ಇದ್ರ ಸಹಾಯ ಮಾಡ್ತಾರ. ನಮಗೇನೈತಿ, ವಯಸ್ಸಾದವ್ರಿಗೆ ಏನಿಲ್ಲ, ಈಗ ಪಗಾರ ಇಲ್ಲ, ಏನಿಲ್ಲ. ಕುಂತು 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 ನಡ ಎಲ್ಲ ಹೋಗ್ಬಿಟ್ರು ಈಗ.
ದೇಶ ಎಲ್ಲ ಮಾರ್ಕೊಂಡು ತಿನ್ನಾಕುಂತಾರಲ್ಲ, ಎಲ್ಲಾನು ಮಾರಾಕುಂತಾರೆ. ಇಡೀ ಈಗ ಇಂಡಿಯಾನು ಮಾರ್ತಾರ ಅವ್ರು.
ರಾಜಕಾರಣಿ ಮಕ್ಕಳು ದೇಶದ ಬಗ್ಗೆ ಇದ್ರ ಬಗ್ಗೆ ಯಾರು ಅದಾರ ಅದನ್ನ ಇಲ್ಲ, ಅವ್ರ ತಮ್ಮ ಐತನ.
ಮೋದಿ ಭಾಳ ಇಂಪ್ರೂವ್ ಮಾಡಿದ್ದಾರೆ, ವೈಯಕ್ತಿಕವಾಗಿ ಅಲ್ಲ, ದೇಶಕ್ಕಾಗಿ ಭಾಳ ಇಂಪ್ರೂವ್ ಮಾಡಿದ್ದಾರೆ.
ಇವರು ತಲೆ ಬೋಳ್ಸೋರು Congress ಸರ್ಕಾರದವರು, ಇವರು ತಲೆ ಮೋದಿ ಸರ್ಕಾರದವರು. ಆದ್ರೆ ಎಲ್ಲ ಜನರಿಗೆ ಹೊರೆ, ಜನರಿಗೆ ಮಾಡ.
ಈಗ ನೋಡಿ ಸರ, ಎಲ್ಲ ಬೆಳೆಗಳಿಗೂ ಇದು ಪರಿಹಾರ ಇದು ಮಾಡಕ್ಕೆ ಬರಂಗಿಲ್ಲ. ಕೆಲವೊಂದು ಬೆಳೆ ಇದು ಬರ್ತೈತಿ, ಕೆಲವೊಂದು ಕಾಲಾನುಕ್ರಮೇಣ ಯಾವ್ದು ಹೆಚ್ಚು ಇದು ಜಾಸ್ತಿ ಬಂದಿರ್ತೈತಿ ಅದು ರೇಟ್ ಕಮ್ಮಿ ಆಕೈತಿ, ಯಾವ್ದು ಕಮ್ಮಿ ಇರ್ತೈತಿ ಅದು ರೇಟ್ ಜಾಸ್ತಿ ಆಕೈತಿ.
ವ್ಯಾಪಾರ ಇಲ್ಲಲ್ರಿ, ವ್ಯಾಪಾರ ಇದ್ರೆ ರೇಟ್ ಜಾಸ್ತಿ ಆಕತಿ.
ಈಗ
ವ್ಯಾಪಾರ ಇಲ್ಲ, ವ್ಯಾಪಾರ ಮಾಡೋರ ಇಲ್ಲ, ವ್ಯಾಪಾರ ಮಾಡೋರು ಜಾಸ್ತಿ ಅದಾರ, ತಗೊಂಡವ್ರು ಯಾರಿಲ್ಲ. ಯಾರಿಲ್ಲ. ನಾವು ತಗೊಂಡು ಹೋಗುದು, ಅಲ್ಲಿ ಇಟ್ಕೊಂಡ್ ಕುಂದ್ರದು, ಏನೇ ವ್ಯಾಪಾರ ಏನೇನೇ ವ್ಯಾಪಾರ ಇಲ್ಲ. ಲಾಸ್ ಆದ್ರೂ ರೊಕ್ಕ ಬರ್ತೈತಿ ನಮ್ಗೆ, ವ್ಯಾಪಾರ ಮಾಡೋರ್ಗೆ ಏನೂ ಇಲ್ಲ, ನಷ್ಟನೇ ಆಕತಿ. ಅವ್ರಿಗೆ ಬೆಳೆ ಲಾಸ್ ಆದ್ರೂ ಅವ್ರಿಗೆ ರೊಕ್ಕ ಬರ್ತೈತಿ, ಗೋರ್ಮೆಂಟ್ ಇದ್ರ ಸಹಾಯ ಮಾಡ್ತಾರ. ನಮಗೇನೈತಿ, ವಯಸ್ಸಾದವ್ರಿಗೆ ಏನಿಲ್ಲ, ಈಗ ಪಗಾರ ಇಲ್ಲ, ಏನಿಲ್ಲ. ಕುಂತು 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 ನಡ ಎಲ್ಲ ಹೋಗ್ಬಿಟ್ರು ಈಗ.
ರೈತರಿಗೆ ಏನು ಮಾಡ್ಬೇಕಂದ್ರೆ ಈಗ ಎಲ್ಲರಿಗೆ ಈಗ ಇದು ಕೊಡ್ತಾರೆ ಪೆನ್ಷನ್ ಇದು ಟೈಪ್, ಅದೇ ಟೈಪ್ ನಮ್ಮ ರೈತರಿಗೂ ಪೆನ್ಷನ್ ಟೈಪ್ ಕೊಡ್ಬೇಕು. ಈಗ ಎಲ್ಲದಕ್ಕೂ ಒಂದು ಏನ ಇದು ಕಾರ್ಮಿಕರಿಗೆ ಹೆಂಗೆ ಇದು ಕೊಡ್ತಾರ ಅದೇ ಥರನ ರೈತರಿಗೂ ಒಂದು ಇದು ತರ್ಬೇಕು, ಪೆನ್ಷನ್ ಕೊಡ್ಬೇಕು, ಅವ್ರಿಗೆ ಇತ್ತಿಂತ ಸ್ಟಾಕ್ ಬೇಕು.
ರೈತರಿಗೆ ಐತಿ.
ಆಮೇಲೆ ಇವರು ಆಶ್ವಾಸನೆ ಕೊಡ್ತಾರೆ ರೈತರ ಬೆನ್ನೆಲುಬು ಬೆನ್ನೆಲುಬು ಅಷ್ಟೇ, ಬರೀ ಹೆಡ್ಲೈನ್ಸ್ ಅಷ್ಟೇ, ಹಿಂದೆ ಏನು ಕೆಲಸ ಆಗತ್ತಿಲ್ಲ. ಆ ಥರ ಇದು ಮಾಡಿದ್ರಂದ್ರೆ ರೈತರು ಯಾಕೆ ಅವರು ಹೊಲ ಗಿಲ ಮಾರಿ ಯಾಕೆ ಇದು ಮಾಡ್ತಾರೆ? ಮಾರಂಗಿಲ್ಲ. ಈಗ ಏನು ಮಾಡ್ತಾರೆ, ಎಲ್ಲರೂ ಸುತ್ತಮುತ್ತ ಏರಿಯಾ ಹುಬ್ಳಿ ಆತು, ಧಾರವಾಡ ಜಿಲ್ಲೆದಾಗ ಎಲ್ಲ ಏರಿಯಾ ಬೆಳೀತದೆ, ಎಲ್ಲರೂ ಹೊಲ ಮಾರಾಕತ್ತಾರೆ. ಆಮೇಲೆ ದುಡಿಯೋರು ಸಿಗಾಕತ್ತಿಲ್ಲ ರೈತರಿಗೆ. ಏನು ಮಾಡೋದು? ಮತ್ತು ಎಲ್ಲರೂ ಯಾವ್ದಾದರೂ ನೋಡ್ರಿ, ರಾಜಕಾರಣಿ ಮಕ್ಕಳು ದೇಶದ ಬಗ್ಗೆ ಇದ್ರ ಬಗ್ಗೆ ಯಾರು ಅದಾರ ಅದನ್ನ ಇಲ್ಲ, ಅವ್ರ ತಮ್ಮ ಐತನ ಏನೋ ಒಂದು ಒಂದು ಏನಾರು ಜಾರಿಗೆ ತಂದ್ರೂ ಬರೀ ಅವ್ರವ್ರ ಮಂದಿಗನ ಹೊರ್ತಾಗಿ ಮಾಡ್ತಾರೆ ಹೊರತಾಗಿ ಸಾಮಾನ್ಯ ಜನರಿಗೆ ಎಬ್ಬಿಸ್ಬೇಕು, ರೈತರದ್ದು ಹಿಂಗೆ ಬೆಳೆ ಹಾನಿ ಆಗೈತೆ, ಅವ್ರಿಗೆ ಇದು ಬೆಂಬಲ ಕೊಡ್ಬೇಕು, ಇದು ಮಾಡ್ಬೇಕು ಅಂತ ಅನ್ನೋದಿಲ್ಲ.
ನಮಗೂ ಒಂದ್ ಏನಾರ ಮಾಡ್ಬೇಕಲ್ಲ ವಯಸ್ಸಾದವ್ರಿಗೆ, ಏನಾರ ಇಲ್ಲ ಅದಾರಲ್ಲ ಇವ್ರೆಲ್ಲ ಮಾಡ್ಬೇಕ. ಒಟ್ಟು ಇಲ್ಲ ಇವ್ರು ವ್ಯಾಪಾರ ಮಾಡೋರ್ಗೆ ಏನು ಸಹಾಯ ಇಲ್ಲ.
ಏನ?
ನಾವು ತರಕಾರಿ ವ್ಯಾಪಾರ ಮಾಡ್ತೇವೆ ರೀ, ನಮಗೂ ವ್ಯಾಪಾರ ಲಾಸ್ ಆಗತೈತಿ. ನಮಗೂ ದಯವಿಟ್ಟು ಒಂದಿಟ್ಟು ನೋಡ್ರಿ, ಎಲ್ಲಾರು ಬಡ ಜನ ಐತಿ.
ಯಾರಿಲ್ಲ ಇಲ್ರಿ, ಖರೀದಿ ಮಾಡೋರ ಇಲ್ಲ.
ಹಾಂ ರೀ, ಎಲ್ಲಾನು ತುಟ್ಟಿ ಆಗತತ್ರಿ. ಅದ್ರ ಸಂಬಂಧ ನಾವು ಕೇಳ್ಕೊತ ನಮ್ಗೊಟ್ಟು ಮನೆ ಹಾಕೊಡ್ರಿ.
ರೈತರಿಗೆ ಏರಿಸ್ತಾರ ರೇಟ್, ಖರೀದಿ ಮಾಡೋರು ಯಾರಿಲ್ಲ. ಮಾರೋರ್ ಹೆಚ್ಚಾದ್ರ ಖರೀದಿ ಆಗುದಿಲ್ಲ, ವ್ಯಾಪಾರ ಏನಿಲ್ಲ, ನಷ್ಟನ ನಷ್ಟ ಆಕತಿ, ಏನಾಗುದಿಲ್ಲ.
ನಮಗ ಬರ್ತೈತೇನ ಅದು?
ಹೌದಾ, ಅಲ್ಲಿ ಇಲ್ಲಿ ಎಲ್ಲ ಇದನ್ ಮಾಡ್ಕೋತಾರೆ ಸರ.
ಅವ್ರಿಗೂ ಕೊಡ್ರಿ, ನಮಗೂ ಕೊಡ್ರಿ.
ವ್ಯಾಪಾರ ಒಂದ್ ರೇಟ್ ಲೆವೆಲ್ ರೇಟ್ ಕೊಟ್ರ ನಮಗೂ ಹೊಟ್ಟೆ ತುಂಬತೈತಿ, ಅವ್ರದ್ದು ಹೊಟ್ಟೆ ತುಂಬತೈತಿ. ಏನ್ ಒಮ್ಮದ ಮಕ್ಳು ಏರ್ಸ್ಕೊಂಡ್ ಕುಂತ್ರ ಏನ್ ಮಾಡ್ಬೇಕ್ರಿ? ಹಾ, ಆಗ್ತೀವಿ. ಎಲ್ಲ ಒಂದೇ ರೇಟ್ ಈಗ ಒಂದ್ ಏರಿಸ್ತಾರ, ಒಂದ್ ಕಡಿಮೆ ಮಾಡಿಸ್ತಾರ. ಒಂದ್ ಇದನ್ ಮಾಡಿದ್ರೆ ಹೆಂಗತ್ತ?
ಏನಾಯ್ತು ಸಾಮಾನ್ಯ ಜನರ ಮೇಲೆ ಹೊರೆ ಬೀಳಾಕತ್ತೈತಿ, ಸಾಮಾನ್ಯ ಜನರಿಗೆ ಹೊರೆ ಬರಾಕತ್ತೈತಿ ಹೊರತಾಗಿ ಯಾರಿಗೇನು ಈಗ ದೊಡ್ಡ ದೊಡ್ಡ ಇದು ಮಾಡೋರಲ್ಲಿ, ನೌಕರಿ ಮಾಡೋರಲ್ಲಿ ಎಲ್ಲ ರೇಟ್ ಅವ್ರಿಗೆ ಪಗಾರ ಹೆಚ್ಚಿಗೆ ಆಗತೈತಿ.
ಸಾಮಾನ್ಯ ಜನ ಹೊರೆ ಹಾಕಿ ಹೊರೆ
ಆಮೇಲೆ ಈಗ ಬಡವ್ರಿಗೆ
ಹೋಗುದ ರೀ ಸತ್ಯಾನಾಶ ಆಗಿ ಹಿಂಗೆ ಬೀಳುದ. ಮನಿ ಇಲ್ಲ ಮಟ್ಟಿ ಇಲ್ಲ, ಬಾಡ್ಗೆ ಮನೆ ಕಟ್ಬೇಕೆಲ್ಲೇ, ದುಡಿಬೇಕೆಲ್ಲೇ, ಹೊಟ್ಟಿಗೆ ಏನು ತಿನ್ಬೇಕು?
ಮಾಲ್ ತುಟ್ಟಾಗೈತೆ ಅಂತ ಬಿಟ್ಟು ಹೋಕ್ಕೇವಿ, ಹೊಟ್ಟಿಗೆ ಉಪವಾಸ ಕುಂದ್ರದಾಗೈತಿ. ಈ ತರ ಆಗಾಕತ್ತೆ, ಮಾಲಿನ ರೊಕ್ಕ ಆಗಾಕತ್ತಿಲ್ಲ.
ಓದಿದ್ ಮಾಲಿನ ರೊಕ್ಕನ ಆಗತ್ತಿಲ್ಲ, ಮನಿ ಬಾಡ್ಗಿದ್ ಮನಿನ ಕಟ್ಟಾಕ ಆಗೋಲ್ಲ, ಬಾಡಿಗೆನ ಕಟ್ಟಾಕ ಆಗೋಲ್ಲ.
ಇಲ್ಲಿ 20 ರೂಪಾಯಿ 30 ರೂಪಾಯಿ ಪಾವ್ ಕಿಲೋ ಹೇಳಿದ್ರೆ ಯಾರು ತಿನ್ಬೇಕು? ದುಡ್ಡು ಅವ್ರವ್ರ ದುಡಿತಾರ, ಇಲ್ಲ ಅನ್ನಂಗಿಲ್ಲ. ರೈತರು ನೌಕರಿ ಮಾಡೋರ್ಗೆ ಅವ್ರಿಗೆ ಪಗಾರ ಬಂದಾಗ ನೌಕರಿ, ನಮ್ಮಂತೆಲ್ಲ ಅವ್ರು ಬಂದ್ರ ದುಡ್ಡು, ಅವ್ರ ಅಂತಲ್ಲಿ ದುಡ್ಡಿದ್ರೆ ನಮ್ಮಂತೆಲ್ಲ ಬಂದು ತಗೋತಾರ. ಇಲ್ಲಿ ಹೆಂಗೈತ್ರಿ, ಏನ್ ಮಾಡೋದು?
ನಾಯಕತ್ವ ಅಂತಂದ್ರೆ ಸರ್ ಈಗ ಹೇಳೋಕ್ಕಾಗಲ್ಲ ಹಂಗೆ ಸರ್. ಒಟ್ಟು ಇಬ್ಬರು ಪ್ರಚಾರ ಜೋರು ನಡೆಸ್ಯಾರ ಸರ. ಆದರೆ ಏನಾಕೈತಿ ನೋಡ್ಬೇಕು ಸರ್. ಅನಾನುಕೂಲನ ಆಕೈತೆ ಸರ, ಅನುಕೂಲ ಏನಾಗೋದಲ್ಲ. ಅಂದ್ರೆ ಈಗ ದಿನನಿತ್ಯ ಯೂಸ್ ಮಾಡುವಂಥವಕ್ಕೆ ನಡೀತೈತೆ ಸರ. ಬೇಳೆಕಾಳು ಇವೆಲ್ಲ ಒಂದು ಸ್ವಲ್ಪ ರೇಟ್ ಕಡಿಮೆ ಮಾಡ್ಬೇಕು ಸರ್.
ಕಡಿಮೆ ಮಾಡ್ಬೇಕು. ಕಡಿಮೆ ಮಾಡ್ಬೇಕಂದ್ರೆ ಅವ್ರು MSP ಕೇಳತ್ತಾರ.
ಹಾಂ, MSP ಕೇಳ.
ಆಮೇಲೆ MSP ಕೇಳೋದೆಲ್ಲ ಪಂಜಾಬ್ದವ್ರಿ.
ಹೌದು ಸರ್.
ಅಲ್ಲಿ ಬೆಳೆದೆಲ್ಲ ಗೋಧಿ, ಅಕ್ಕಿ, ಬಾರ್ಲಿ, ರಾಗಿ ಎಲ್ಲ ಅಲ್ಲಿ ಬೆಳಿತಾರ ಅವ್ರು.
ಇನ್ನೊಂದು ಏನು ಮಾಡ್ತಾರೆ ಸರ್ ಇವ್ರು, ನಮ್ಮಲ್ಲೇ ಬೆಳೆದಿದ್ದನ್ನು ಹೊರಗೆ ಎಕ್ಸ್ಪೋರ್ಟ್ ಮಾಡಿಬಿಟ್ರೆ ಅಂದ್ರೆ ಸರ ರೇಟ್ ಹೆಚ್ಚಿಗೆ ಆಗ್ತೈತಿ.
ಅವ್ರಿಗೆ ಆಲ್ಮೋಸ್ಟ್ ಸಿಗ್ತಾ ಇದೆ.
ನಮ್ಮಲ್ಲಿ ಬೆಳೆದಿದ್ದನ್ನು ನಮ್ಮಲ್ಲೇನ ಇದು ಮಾಡಿದ್ರೆ ಅನುಕೂಲ ಆಕೈತೆ ಸರ್.
ಇಲ್ಲ.
ಆದರೂ ಬರ್ತೈತೆ ಸರ್ ಮಾಲ, ನೀರಾವರಿ ಐತಿ, ಬರ್ತೈತೆ ಸರ್.
ಈಗ ನೋಡಿ,
ಕೊಡೋಕ್ಕಾಗಲ್ಲ ಸರ್.
ನೋಡ್ರಿ, ರೈತರ ಎಷ್ಟಾಕ್ ಮಾಡಂಗಿಲ್ಲ. ಹಸಿ ಮಾಲ ಬಂದ್ ಆಗಂಗಿಲ್ಲ. ಒಣ ಮಾಲ್ ಇದ್ರೆ ಎಷ್ಟ್ರಾಕ್ ಆಕೈತಿ, ಹಸಿ ಮಾಲ್ ಆಗಂಗಿಲ್ಲ. ಎಂಥ ಕರ್ಪಿ ಇರಲಿ, ಏನಾರು ಇರಲಿ, ಹಸಿ ಮಾಲ ಚಾಲೂನ ಇರ್ತೈತಿ.
ನಿಮ್ಮ ಪ್ರಕಾರ ಕೊಡ್ಬೇಕು ಬೇಡ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ
ಇಲ್ಲಲ್ಲ, ಕೊಡ್ಬೇಕಂದ್ರೆ ಈಗ ಹಸಿ ಮಾಲಿಗೆ ಕೊಡಕ್ಕೆ ಬರಂಗಿಲ್ಲ,
ಕೊಡಕ್ ಬರಂಗಿಲ್ಲ.
ಒಣ ಮಾಲಿಗೆ ಬರ್ತೈತಿ. ತರಕಾರಿ ಕೊಡಕ್ಕೆ ಬರಂಗಿಲ್ಲ.
ಒಣ ಮಾಲ್ ಕೊಡ್ಬೋದು. ಈಗ ಒಣ ಮಾಲ್ ಅಂದ್ರೆ ಎಕ್ಸಾಂಪಲ್ ಈಗ ಮೆಣಸಿನ್ಕಾಯಿ ಮಾಲ್ ಬಂದೈತ್ರಿ ಮಾರ್ಕೆಟ್
ಒಣ ಮೆಣಸಿನ್ಕಾಯಿ ಆಗಲಿ, ಅಕಡಿ ಕಾಳಾಗಲಿ ಎಲ್ಲಕ್ಕೆ ನೋಡ್ರಿ. ಆದ ಮ್ಯಾಗ ನಂಗೆ ಬಿಟ್ಟಿದ್ದೆ.
ಮ್ಯಾಗಲ್ ಜನ ಜನ
ಜನ ಜನ ಜನ ಯಾರಕ್ಕೂರು ಹಾಕಿರಲ್ಲ ಎಲ್ಲ, ಮತ್ತು ಮಿಷಿನು ಬದಲಿ ಆಕ್ಕಾವ, ಎಲ್ಲನೂ ಬದಲಿ ಆಗಾವ. ಹಾಂ, ಅದು ಮ್ಯಾಗ ನಂಗೆ ಬಿಟ್ಟಿದ್ದೆ. ಬಂದರು ಏನು, ನಾವು ದುಡಿಬೇಕು, ನಾವು ತಿನ್ಬೇಕು. ಹಾಂ, ದೇಶ ದೇಶ ಎಲ್ಲ ಮಾರ್ಕೊಂಡು ತಿನ್ನಾಕುಂತಾರಲ್ಲ, ದೇಶ ಎಲ್ಲ ಮಾರ್ಕೊಂಡು ತಿನ್ನಾಕುಂತಾರಲ್ಲ.
ಒಂದು ಗಟ್ಟಿ ನಾಯಕತ್ವ ಅಂತ
ಹಾಂ, ಎಲ್ಲನೂ ಮಾರಾಕುಂತಾರೆ. ಇಡೀ ಈಗ ಇಂಡಿಯಾನು ಮಾರ್ತಾರ ಅವ್ರು.
ಇಲ್ಲ, ಮಾಲ್ ಎಲ್ಲ APMCಗೆ ತರ್ಬೇಕು ರೀ ರೈತರು. ಎಲ್ಲ ಮಾಲ್ APMCಗೆ ತರಮೇಲೆ ಮಾರಾಟ ಆಗ್ತೈತೆ ರೀ, ಮಾರಾಟ ಆಗ್ತಾವೆ.
ಮಾರಾಟ ಆಗ್ತಾವ.
ಹೌದು ಹೌದು ರೀ.
ಬೆಂಬಲ ಬೆಲೆ ಕೊಡ್ಬೇಕಂತ ಹೇಳ್ತೀರಿ ನೀವು ರಾಹುಲ್?
ರಾಹುಲ್ ಗಾಂಧಿಗೆ ಒಂದು ಚಾನ್ಸ್ ಕೊಡ್ಬೇಕು ರೀ.
ಹೌದ್ರಿ.
ಇಲ್ಲ, ಅವರು ರಾಹುಲ್ ಗಾಂಧಿ ಭಾಳ ಅಡ್ಡಾಡಕತ್ತಾರೆ ರೀ, ಅವ್ರಿಗೆ ಒಂದು ಚಾನ್ಸ್, ಅವರು ಭಾಳ ಇದು ಮಾಡ, ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೇಕು ರೀ.
ಅಡ್ಡಾಡ
ಅದಕ್ಕಾಗಿ ನಾವು Congress ಪಕ್ಷದ ನಾನು ಅಭಿವೃದ್ಧಿ ಲೀಡರ್ಸ್ ಯಾರಂದ್ರೆ ನಮ್ಮ ರಾಹುಲ್ ಗಾಂಧಿನ ಆಗ್ಬೇಕ್ರಿ. ಈಗ ಸರ್ ಯಾವಾಗಿದ್ರು ಆ ಅಧಿಕಾರಕ್ಕೆ ಇದನ್ನ ಮಾಡಿಲ್ರಲ್ರಿ. ಇದು ಯಾವಾಗಿದ್ರು ಚುನಾವಣೆ ಬಂದ್ರೂ ಅದು ಇನ್ನು ಬಂದಿಲ್ಲ, ಇನ್ಮೇಲಾದ್ರೂ ಅವ್ರು ಆಗ್ಬೇಕಂತ ಅನ್ನೋ ಒಂದು ಅಭಿಪ್ರಾಯ ನಮ್ದು.
ರಾಹುಲ್ ಗಾಂಧಿ ಇದ್ರೆ ಆಗ್ಬೇಕ್ರಿ. ಅವರು ಏನು ಮಾಡ್ಲಿಕ್ಕೆ ಇಟ್ಟಿದ್ರೆ ಅವ್ರು ಮಾಡತ್ತಾರ ಅನ್ನೋ ನಮ್ಗೆ ಭರವಸೆ ಐತ್ರಿ, ಐತ್ರಿ, ನಮ್ಗೆ ಗ್ಯಾರಂಟಿ ಐತ್ರಿ ಅದು. ಅದ್ರ ಬಗ್ಗೆ ಏನು ಹೇಳ್ಬೇಕಂದ್ರೆ ರಾಹುಲ್ ಗಾಂಧಿನ ಆಗ್ಬೇಕ್ರಿ.
ರೈತರಿಗೆ ಬೆಂಬಲ ಬೆಲೆ ಕೊಡಲೇಬೇಕಲ್ರಿ, ಕೊಡಲೇಬೇಕು.
ಕಮ್ಮಿ ಕೊಡಲೇಬೇಕು.
ಕಂಪಲ್ಸರಿ ವೆಜಿಟೇಬಲ್ ಬೇಕಲ್ರಿ, ತರಕಾರಿ ಎಲ್ಲರಿಗೆ. ರೈತರಿಗೂ ಸ್ವಲ್ಪ ಸಿಗ್ಬೇಕಲ್ರಿ, ಇಲ್ಲ ನಡು ಇದ್ದಾರ ತಿಂದ್ಬಿಡ್ತಾರೋ, ರೈತರಿಗೆ ಸಿಗೋದಿಲ್ಲ.
ಏನ್ ಮಾಡ್ತಾರ?
ಮೋದಿ ಬರ್ಬೇಕ್ರಿ.
ಯಾಕೆ ಬರ್ಬೇಕು ಮೋದಿ?
ಮೋದಿ ಭಾಳ ಇಂಪ್ರೂವ್ ಮಾಡಿದಾರೆ,
ಯಾವ ಥರ ಸರ್?
ವೈಯಕ್ತಿಕವಾಗಿ ಅಲ್ಲ, ದೇಶಕ್ಕಾಗಿ ಭಾಳ ಇಂಪ್ರೂವ್ ಮಾಡಿದಾರೆ. ಹಂಗಂತೇಳಿ ರೈತರನ್ನ ಇಂಪ್ರೂವ್ ಮಾಡಬೇಕು, ಸೈನಿಕರನ್ನ ಇಂಪ್ರೂವ್ ಮಾಡಬೇಕು, ಹಾಸ್ಪಿಟ್ಲ್ ಇಂಪ್ರೂವ್ ಮಾಡ್ಬೇಕು. ಇದು ಆತಪ್ಪ ಅಂದ್ರೆ ನಮ್ಮ ದೇಶ ಭಾಳ ಮುಂದೆ ಹೋಗತ್ತೆ.
ರೀ ಈಗಾಗಲೇ ಈಗ ರೈತರು ಪ್ರತಿಭಟನೆ ಮಾಡಿದ್ರೆ ಆಮೇಲೆ ಮೋದಿ ಸರ್ಕಾರ ಪೈಶಾಚಿಕ ದಾಳಿಯನ್ನು ಮಾಡಿದ್ದಾರೆ ಅವ್ರ ಮೇಲೆ, ರೈತರ ಮೇಲೆ. ತಮ್ಗೆ ಗೊತ್ತಿದೆ, ಇಡೀ ಭಾರತ ದೇಶದಲ್ಲಿ ರೈತರು ಬೆಳೆದ ಪ್ರತಿಯೊಬ್ಬರು ರೈತ ದೇಶದ ಬೆನ್ನೆಲುಬು. ಹಾಂ, ದೇಶದ ಬೆನ್ನೆಲುಬು ನಮಗೆ ರೈತರಿಗೆ ಬೆಲೆ ಸಿಗಬೇಕಲ್ಲ. ರೈತರು ಬೆಳೆದ್ರೆ ಪ್ರತಿಯೊಬ್ಬರು ಅನ್ನ ತಿಂತಾರೆ.
ಅಲ್ಲ, ಸಿಗಲಿ.
ಆಮೇಲೆ ಎಲ್ಲ ಪ್ರತಿಯೊಂದಕ್ಕೂ ಬೆಲೆ ಕೊಡೋಕಲ್ಲ, ಆದ್ರೆ ಬೆಲೆ ಬೆಂಬಲ ಕೊಡಬೇಕು, ರೈತರು ಕೊಡಬೇಕು.
ಕೆಲವೊಂದು ಬೆಳೆಗಳಿಗೆ
ಕೆಲವೊಂದು ಬೆಲೆಗಳಿಗೆ ಬೆಂಬಲ ನೀಡಬೇಕು.
ಮೆಣಸಿಗೆ
ಅದಕ್ಕಂದ್ರೆ ಆಮೇಲೆ ಹೋದ ವರ್ಷ ರೇಟ್ ಚಲೋ ಐತ್ರಿ, 50,000 ರೂಪಾಯಿ ಮಟ್ಟ ಆಯ್ತಲ್ಲ, 50,000 55,000 ಹೊತ್ತ. ಆ ಉದ್ದೇಶಕ್ಕೆ ಈ ವರ್ಷ ವೈವಾಹಿಕ ವಹಿವಾಟು ಜಾಸ್ತಿ ಆಗ್ಬಿಡ್ತ್ರಿ. ಜಾಸ್ತಿ ಆದ್ರದಕ್ಕೆ ಆಮೇಲೆ ದರವನ್ನು ಕುಸಿತೈತ್ರಿ. ಇದಕ್ಕಂದ್ರೆ 200ಲಿಂತ 300, 2,000ಲಿಂತ 3,000 ಮಟ್ಟ ಅಷ್ಟೇ ಈಗ ಸದ್ಯಕ್ಕೆ ಇದು ಪರಿಸ್ಥಿತಿ ಒಣ ಮೆಣಸಿಗೆ ರೇಟ್. ಹೋದ ವರ್ಷ ನೋಡಿ ಸಾಕಷ್ಟು ಬೆಳೆಗಳು ಬರ್ತಾವೆ. ಇಲ್ಲ ನಮ್ಮ ಬ್ಯಾಡಗಿಲಿಂದ ಬರ್ತಾಯಿದೆ, ಆಮೇಲೆ ಬಳ್ಳಾರಿಯಿಂದ ಬರ್ತಾಯಿದೆ, ಎಲ್ಲ ಎಲ್ಲ ಕಡೆ ಬರ್ತಾಯಿದೆ, ಆಮೇಲೆ ಆಂಧ್ರದಿಂದ ಬರ್ತಾಯಿದೆ. ಬಂದಕ್ಕೋಸ್ಕರ ಅದಕ್ಕೆ ರೇಟ್ ಕಡಿಮೆ ಬರ್ತದೆ, ಆಮೇಲೆ ಕಡಿಮೆ ಬರ್ತದೆ. ಫಿಕ್ಸ್ ರೇಟ್ ಅಂದ್ರೆ ಎಲ್ಲ ಕೆಲವೊಬ್ರು ಏನು ಮಾಡ್ತಾರೆ, ಇವು ದಲಾಲಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ತೊಗೊಂಡು ಆಮೇಲೆ ಜಾಸ್ತಿ ರೇಟನ್ನು ಮಾರೋದು ಕೆಲಸ ಮಾಡ್ತಾರೆ. ಇದಕ್ಕೆ ಸಾಯೋದು ರೈತರ. ಇದಕ್ಕೆ ರೈತರು ಅದಕ್ಕೆ ಏನಾದ್ರು ರೈತರು ಸಿಗೋದಿಲ್ಲ ಅದಕ್ಕೆ ರೈತರಿಗೆ. ಆಮೇಲೆ ಏನಾದ್ರು ರೇಟ್ ತೊಗೊಂಡ್ರೆ ಅದು ಒಳ್ಳೇದದ. ಇವರು ಒಂದು ಒಂದು ನಿಗದಿ ರೇಟ್ ಮಾಡಿರ್ತಲ್ಲ, ಇವರು ರೈತರು ಬಂದಾಗ ಸುಳ್ಳು ಬರ್ತಾರೆ ತೊಗೊಂಡಿಲ್ಲ ಅಂತೇಳಿ. ಇವ್ರು ದಲಾಲ ತಮ್ಮ ಖರೀದಿ ಮಾಡ್ಕೊಂಡು ಆಮೇಲೆ ಒಂದು 200 ರೂಪಾಯಿ ಕೆಜಿ ತಗೋ, 2,000 ರೂಪಾಯಿ ತೊಗೊಂತಾರೆ. ಆಮೇಲೆ ಬೇರೆ ಮಾಡಿದ್ರೆ 3,000 ಮಾರ ಅವ್ರ ಲಾಭಕ್ಕೋಸ್ಕರ ಮಾಡ್ತಾ ಇರ್ತಾರೆ ಸರ್. ನೋಡ್ರಿ, ನಾಯಕರು ನಮ್ಮ ದೇಶದ ಒಳ್ಳೆ ಒಳ್ಳೆ ಒಳ್ಳೇದು ಮಾಡುವಂಥ ನಾಯಕರು ಬೇಕು ನಮ್ಗೆ. ಹಾಂ, ಆಮೇಲೆ ಇದು ಮೋದಿ ಸರ್ಕಾರ ಹಾಂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ, ಆದರೂ ಸಬ್ಕಾ ವಿಕಾಸ ಯಾವುದೂ ಆಗಿಲ್ಲ, ಬರೀ ಸಾಥನೂ ಆಗಿಲ್ಲ, ವಿಕಾಸನೂ ಆಗಿಲ್ಲ. ಆಮೇಲೆ ಕಾರ್ಮಿಕರಿಗೆ ಸಂಘಟನೆ ಏನೂ ಒಂದು ಯಾವುದೂ ಒಳ್ಳೇದು ಮಾಡಿಲ್ಲ. 15 ಲಕ್ಷ ರೂಪಾಯಿ 15 ಲಕ್ಷ ರೂಪಾಯಿ ಆಗ್ತಿದ್ರೆ ಅದಕ್ಕೂ ಬರೀ ಆಶ್ವಾಸನೆ ಕೊಟ್ಟರೆ ಹೊರತಾಗಿ ಯಾವುದೋ ಒಂದು ಹಾಕಿಲ್ಲ. ಆ ಉದ್ದೇಶದಲ್ಲಿ ಸರ್ಕಾರ ಬರ್ಬೇಕಾದ್ರೆ ಇಡೀ ಕಾರ್ಮಿಕರ ವರ್ಗದ ಎಲ್ಲರೂ ಒಳ್ಳೇದಾಗ್ಬೇಕು ಅಂತ ಒಂದು ಸರ್ಕಾರ ಬರ್ಬೇಕಂತ ನಮಗೆ ಇಚ್ಛೆ. ಇಬ್ಬರು ನೋಡ್ರಿ, ಎಲ್ಲರೂ ಇವರು ತಲೆ ಬೋಳ್ಸೋರು Congress ಸರ್ಕಾರದವರು, ಇವರು ತಲೆ ಮೋದಿ ಸರ್ಕಾರದವರು. ಆದ್ರೆ ಎಲ್ಲ ಜನರಿಗೆ ಹೊರೆ, ಜನರಿಗೆ ಮಾಡ ಹಾಂ ಜನರಿಗೆ ಸಾಯೋದು ಜನರೇ ಎಲ್ಲ, ಮಧ್ಯಮ ವರ್ಗದಾಗಲಿ, ಬಡವರಾಗಲಿ, ಕೂಲಿ ಕಾರ್ಮಿಕರಾಗಲಿ, ಇವರಿಗೆ ತ್ರಾಸ, ಅವ್ರಿಗೇನಾಗಲ್ಲ ರೀ ಅವ್ರು. ಅದಕ್ಕೆ ಅದು ಒಳ್ಳೇದು ಒಳ್ಳೆ ಸರ್ಕಾರ ಬರ್ಬೇಕಂತ ನಮ್ಮ ವಿಚಾರ. ಇದಕ್ಕೆ ನಾವು ಮನಮೋಹನ್ ಸಿಂಗ್ ಸರ್ಕಾರದಾಗ ನೋಡಿದ್ವಿ.
ಈಗ ಅವ್ರಂತೂ
ಈಗ ಅವ್ರಿಲ್ಲ. ಈಗ 2014ಲಿಂತ ಚುನಾವಣೆ ಬಂತ. ಇವರು ಸಾಕಷ್ಟು ಭಾರತ ದೇಶದಾಗ ಗರೀಬಿ ಹಟಾವ್ ಗರೀಬ್ ಬಚಾವ್ ಅಂತ ಗರೀಬ ಯಾವುದು ಮಾಡಲಿಲ್ಲ BJP ಸರ್ಕಾರ. ನಾವು 14 ಕೊಟ್ಟಿವಿ, 19 ಕೊಟ್ಟಿವಿ, ಇದು 24 ಚುನಾವಣೆ ಬರ್ತದೆ. ಮುಂದೆ ಒಳ್ಳೆ ಸರ್ಕಾರ ಇದು Congress ಸರ್ಕಾರ ಬಂದ್ರೆ ಸ್ವಲ್ಪ ಒಳ್ಳೇದಾಗ್ಬೋದು ನಮ್ಮ ವಿಚಾರ. ಹಿಂದೆ ಅವ್ರು ಕೊಟ್ಟಿವಿ, ಅದು ಅವ್ರ ಅವಕಾಶ ನಮ್ಗೆ ಯಾರ್ದು ಮಾಡಲಿಲ್ಲ, ಕಾರ್ಮಿಕರ ವರ್ಗದ ಯಾವುದು ಮಾಡಲಿಲ್ಲ. ಅದಕ್ಕೋಸ್ಕರ ಮುಂದೆ ಮುಂದೆ ಮುಂದಿನ ದಿನಗಳೈತಲ್ಲ, Congress ಸರ್ಕಾರ ಬಂದ್ರೆ ಅದಕ್ಕೂ ನಾವು ಅವಕಾಶ ಕೊಡೋಣ, ನೋಡೋಣ ಏನು ಮಾಡ್ತದೆ. ನೋಡ್ರಿ, ಬಡ ಕಾರ್ಮಿಕರಿಗೆ ಮನೆ ಸೌಲಭ್ಯ ಇಲ್ಲ. ನೋಡ್ರಿ, ನಮ್ಮ 10 ವರ್ಷ ಅದ 4 ಎಕರೆ 3 ಗುಂಟೆ ರಿಸರ್ವ್ ಐತಿ ನಮ್ಮ ಮಾರ್ಕೆಟ್ ಇದೆ, ನಮ್ಮ ಇದು ಜಾಗ. ಆದ್ರೆ ಜಗದೀಶ್ ಶೆಟ್ಟರ್ 132 ಬಾರಿ CMಲಿಂದ ಹಿಡಿದು CM ಸಚಿವರಾದ್ರೆ ಶಾಸಕರಾದ್ರೆ 132 ಸಲ ಅಡ್ಡಾಡಿ ನಾವು ಬೆಂಗಳೂರಿಗೆ. 130 ಫೈಲ್ ನಮಗೆ ಎಷ್ಟು ತುಂಬ್ಯಾವ. ಆದ್ರೆ ಮಾಡ್ತೀನಿ ಮಾಡ್ತೀನಿ ಅಂದ್ರೆ ಶೆಟ್ರ್, ಆದ್ರೆ ಏನು ನಮ್ಮ ಕಾರ್ಮಿಕರಿಗೋಸ್ಕರ ಏನೂ ಮಾಡಿಲ್ಲ ಅವ್ರು. ಅದಕ್ಕಂದ್ರೆ ನಮ್ಗೆ ಬಡವರಿಗೆ ಕಾರ್ಮಿಕರಿಗೆ 4 ಎಕರೆ 3 ಗುಂಟೆ ಜಾಗ ರಿಸರ್ವ್ ಐತಿ, ಅದಕ್ಕೆ ಮಾಡಿಕೊಟ್ರೆ ಆಗಲೇ ನಾವು ಮೊನ್ನೆ ಅಭಯಗಡೆ ಹೋಗಿ ಅವ್ರು ಆಶ್ವಾಸನೆ ಕೊಟ್ಟರೆ ಸದ್ಯಕ್ಕೆ ಮಾಡ್ತಿದ್ರಿ. ಆಮೇಲೆ ಲಾಡ್ಜ್ ಮಾತಾಡಿದ್ರೆ ನಮ್ಮ ಜಿಲ್ಲೆದ ಸಚಿವರು ಅದಾರ. ಆಮೇಲೆ ನಮ್ಮ ಶಾಸಕರು ಕಾರ್ಮಿಕ, ಅದು ಮುಖ್ಯ ಕಾರ್ಮಿಕ ಸಚಿವರು, ಅವ್ರಿಗೂ ಮನವಿ ಕೊಟ್ಟಿವಿ. ಆಯ್ತ್ರಪ್ಪ, ನಿಮಗೆ ಆದಷ್ಟು ಬೇಗ ಮಾಡ್ತೀವಿ ಅಂತ ವಿಶ್ವಾಸ ಆಶ್ವಾಸನೆ ಕೊಟ್ಟರೆ. ಆದ್ರೆ ಏನು ಮಾಡ್ತಾರೆ ಸದ್ಯಕ್ಕೆ ಈಗ 4ನೇ ಬಾರಿಗೆ ನಿಮ್ಮ ಮೊನ್ನೆ ಸಂಡೇ ಹೋಗಿದ್ವಿ ಅವ್ರಿಗೆ ಅಬ್ಬಾಗಡಿ ಅವರು ಮಾತಾಡಿದ್ರು, ಯಾರೇ ಲಾಡ್ಜವ್ರಿಗೆ. ಆಯ್ತ್ರಪ್ಪ, ನಾವು ಏನಾದ್ರು ನಿಮ್ಗೆ ಒಂದು ಸಭೆ ಕರೆದ DC ಕರೆದ ಸಭೆ ಕರೆದು ಮಾತಾಡ್ತೀವಿ ಅಂತ ಹೇಳ್ಯಾರ. ಅದು ಮಾತಾಡಿದ್ರೆ ಮಾಡಿದ್ರಲ್ಲ ನಮ್ಮೆಲ್ಲ ಕಾರ್ಮಿಕರದ ಅವ್ರಿಗೆ ಪೂರ್ವ ಧನ್ಯವಾದವನ್ನು ಹೇಳ್ತೀವಿ ಸರ್.